ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ವಿಜಿ ಮತ್ತು ಗೀತಾಗೆ ಲೈಫ್ ಥ್ರೆಟ್ ಇದೆಯಾ? ಈ ಕಡೆ ಏನು ಮಾಡೋಕ್ಕೆ ಹೊರಟ್ಬಿಟ್ಟಿದ್ದಾಳೆ ಮಹಿ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಗೀತಾ ಮತ್ತು ವಿಜಯ್ ಇಬ್ಬರು ಕೂಡ ಸೇರಿಕೊಂಡು ಆ ಪಾಳು ಬಿದ್ದಿರೋ ಒಂಟಿ ಮನೆಗೆ ಹೋಗಿದ್ದಾರೆ. ಅದು ಬೇರೆ ಯಾರ್ದು ಅಲ್ಲ, ಮಹಿ ಅಪ್ಪ ಅಮ್ಮ ಇದ್ದಂತಹ ಮನೆ. ಆ ಮನೆಗೆ ಇವರಿಬ್ಬರು ಕೂಡ ಹೋಗಿದ್ದಾರೆ. ಈ ಕಡೆ ಅವರನ್ನು ಫಾಲೋ ಮಾಡಿಕೊಂಡು ಹೋಗಬೇಕಾದಂತಹ ಧರ್ಮಪಾಲ ಸೇವಕ ಅವರಿಂದ ತಪ್ಪಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು, ಅಥವಾ ಅವರಿಬ್ಬರು ಇವನಿಂದ ತಪ್ಪಿಸ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಈ ಕಡೆ ಮನೆಗೆ ಬರ್ತಿದ್ದಾಗೆ ಧರ್ಮಪಾಲ್ ಅವರು ಅವ್ರ ಬಗ್ಗೆ ಕೇಳ್ತಿದ್ರೆ, ಅಯ್ಯೋ ದಣಿಗಳೇ, ಅವ್ರ ಜೊತೆನೇ ಫಾಲೋ ಮಾಡ್ತಿದ್ದೆ, ಅವ್ರ ಜೊತೆನೇ ಇದ್ದೆ, ಆದರೆ ನನ್ನ ಸ್ಟೋರಿ ಹೇಳ್ತಿರ್ಬೇಕಿದ್ರೆ ಅವರು ಎಸ್ಕೇಪ್ ಆಗಿ ಹೋಗ್ಬಿಟ್ರು, ನನಗೆ ಕಣ್ಣಂಗೆ ಮೆನ್ನೆಚ್ಚು ಅಂತ ಹೇಳ್ತಿದ್ರೆ, ಏನು ನಿನ್ನನ್ನು ಅವ್ರು ಎಲ್ಲಿ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಕಳ್ಸಿದ್ನೇ ಹೊರತು ನಿನ್ನ ಸ್ಟೋರಿನ ಅವ್ರ ಹತ್ರ ಹೇಳು ಅಂತಲ್ಲ. ಇಷ್ಟು ದಿನ 23 ವರ್ಷಗಳಿಂದ ಕಾಯ್ತಾ ಇದ್ದೀನಿ, ಅದಕ್ಕೋಸ್ಕರ ಕಾಯ್ತಿದ್ದೆ ನಾನು. ಆದರೆ ಅದನ್ನೇ ನನ್ನಿಂದ ದೂರ ಮಾಡೋಕ್ಕೆ ಟ್ರೈ ಮಾಡ್ತಿದ್ಯಾ, ಜೊತೆಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಎಷ್ಟು ಅವಕಾಶ ಸಿಕ್ತು ಅದನ್ನು ಕೂಡ ಹಾಳು ಮಾಡಿಬಿಟ್ಟೆ ನೀನು ಅಂತ ಹೇಳಿ ಅವನನ್ನು ಪನಿಷ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಧರ್ಮಪಾಲ 23 ವರ್ಷಗಳಿಂದ ಯಾವುದೋ ಒಂದಕ್ಕೆ ಕಾಯ್ತಿದ್ದಾರೆ, ಅದು ಅವರ ಕೈಗೆ ಸೇರ್ಬೇಕಿದೆ. ಇನ್ನೇನು ಸೇರಬೇಕು ಅನ್ಕೊಳ್ಳೋಷ್ಟರಲ್ಲಿ ಏನೇನೋ ಆಗ್ತಿದೆ ಅಂತ ಹೇಳಿ ತುಂಬ ಕೋಪ ಮಾಡ್ಕೋತಿದ್ದಾರೆ. ಆದರೆ ಆ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಮತ್ಯಾರೋ ವ್ಯಕ್ತಿ ಇದ್ದಾರೆ. ಈ ಕಡೆ ಇಬ್ರು ಕೂಡ ಹೋಗಿ ನೋಡೋಕೆ ಹೋದ್ರೆ ಅಲ್ಲಿ ಇನ್ಯಾರೋ ಇರ್ತಕ್ಕಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಯಾರ್ದು ಸಿಗರೇಟ್ ತುಂಡು ಅಲ್ಲಿ ಬಿದ್ದಿರುತ್ತೆ, ಜಸ್ಟ್ ಅದು ಸಿಗರೇಟ್ ತುಂಡು ಈಗ ತಾನೇ ಎಸ್ದು ಹೋಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಯಾರೋ ಇಲ್ಲಿದ್ದಾರೆ ಅಂತ ವಿಜಿ ಹೇಳ್ತಾನೆ. ಹೇಗೆ ಗೊತ್ತಾಯ್ತು ಅಂತ ವಿಜಿನ ಗೀತಾ ಕೇಳಿದಕ್ಕೆ, ನೋಡಲ್ಲಿ ಸಿಗರೇಟ್ ಪೀಸ್ ಬಿದ್ದಿದೆ, ಈಗ ತಾನೇ ಯಾರೋ ಸೇದು ಎಸ್ದು ಹೋಗಿದ್ದಾನೆ ಅಂದಾಗ, ಹೌದು ವಿಜಿ, ನೀನು ಹೇಳ್ತಿರೋದು ನಿಜ, ಯಾರೋ ನಾವಿಬ್ರು ಅಲ್ಲದೆ ಈ ಮನೇಲಿ ಇದ್ದಾರೆ ಅಂತ ಹೇಳ್ತಾರೆ. ಯಾರಪ್ಪ ಅದು ಅಂತ ನೋಡೋಣ ಅಂತ ಅನ್ಕೊಂಡು ಎದ್ ನಿಂತು ಹುಡ್ಕೋ ಪ್ರಯತ್ನ ಮಾಡೋಕ್ ಹೋದ್ರೆ ಅಷ್ಟರಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮರದ ತುಂಡನ್ನ ತಗೊಂಡು ಗೀತಾ ವಿಜಿ ಮೇಲೆ ಎಸ್ದೇ ಬಿಡ್ತಾರೆ. ಇನ್ನೇನು ಅದು ಗೀತಾ ಮೇಲೆ ಬಿದ್ದ್ಬಿಡ್ಬೇಕು, ಅಷ್ಟರಲ್ಲಿ ವಿಜಿ ಗೀತಾನ ಕಾಪಾಡ್ತಾರೆ. ನಂತರ ಯಾರು ಅಂತ ನೋಡೋಣ ಅಂತ ವಿಜಿ ಮುಂದೋಗ್ತಿದ್ರೆ, ಬೇಡ ವಿಜಿ, ಯಾಕೋ ಏನೋ ಆಗ್ತದೆ ಅನ್ಸುತ್ತೆ, ನೀನು ಹೇಳ್ಕೊಳ್ಳಿಲ್ಲ ಅಂತಿದ್ರೆ ಏನಾಗ್ಬಿಡ್ತಿತ್ತು, ಯಾಕೋ ನಮ್ಮ ಪ್ರಾಣಕ್ಕೆ ಅಪಾಯ ಇದೆ ಅನ್ಸುತ್ತೆ, ಬೇಡ ವಿಜಿ, ಇನ್ನೊಮ್ಮೆ ಬರೋಣ ದಯವಿಟ್ಟು ಅಂದಾಗ, ಯಾಕೆ ಹೆದರ್ಕೋತಿದ್ಯಾ ಗೀತಾ, ಹೆದರ್ಕೋಬೇಡ ನಾನಿದ್ದೀನಿ ಅಂದಾಗ, ಹಾಗಲ್ಲ ವಿಜಿ, ನಾವು ಬಂದಿರೋ ಉದ್ದೇಶ ಏನು, ನಾವು ಬಂದಿರೋ ಉದ್ದೇಶ ಈಡೇರಬೇಕು ಅಂದರೆ ನಾವು ಜೀವಂತವಾಗಿರಬೇಕು, ನಮ್ಗೆ ತೊಂದರೆ ಆಗಬಾರ್ದು. ಈ ರೀತಿ ಎಲ್ಲ ಮಾಡಿಕೊಂಡ್ರೆ ಎಡವಟ್ಟಾಗತ್ತೆ, ಏನಾದ್ರು ತೊಂದರೆ ಆಗ್ಬಿಟ್ರೆ ಏನು ಮಾಡೋದು, ನಾವು ಬಂದಿರೋ ಉದ್ದೇಶ ಕೂಡ ಸಾಧಿಸೋಕೆ ಆಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಈಗ ಬಾ ಇನ್ನೊಮ್ಮೆ ಬರೋಣ ಅಂತ ಅಂತ ಹೇಳಿ ವಿಜಿನ ಕರ್ಕೊಂಡು ಗೀತಾ ಹೊರಗಡೆ ಬರ್ತಾಳೆ. ಆ ಕಡೆ ಮಹಿ ಯಾವಾಗ ವಿಜಿ ಸೂರ್ಯಪ್ರಕಾಶ್ ಮಗ ಅಂತ ಗೊತ್ತಾಯ್ತು, ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡಿದ್ದಾಳೆ. ಇಷ್ಟು ದಿನ ನನ್ನ ಒಂದು ಗುರಿ ಸತ್ತು ಹೋಗಿತ್ತು ಅಂತ ಅಂದ್ಕೊಂಡಿದ್ದೆ, ಆದರೆ ಇನ್ನೂ ಕೂಡ ಜೀವಂತವಾಗಿದೆ. ಆ ಒಂದು ನನ್ನ ಗುರಿನ ಸಾಧಿಸ್ಬೇಕು, ಅವನನ್ನು ಮುಗಿಸಿ ರುದ್ರಮ್ಮ ದೇವಿಗೆ ಅವನ ರುಂಡನ ಬಲಿ ಕೊಡಬೇಕು ಅಂತ ಅಂದ್ಕೊಂಡಿರೋ ಮಹಿ ಅಮ್ಮನ ಮೇಲೆ ಸಿಟ್ಟು ಮಾಡಿಕೊಂಡು ಅಮ್ಮನ ಮಾತುಗಳನ್ನ ಕೇಳೋಕ್ಕಾಗದೆ ಕೋಪಕ್ಕೆ ಬುದ್ಧಿ ಕೊಟ್ಟು ಕುತ್ತಿಗೆ ಹಿಡಿದ್ಬಿಟ್ಟಿರ್ತಾಳೆ. ಈ ಒಂದು ವಿಷಯನ ಅಪ್ಪ ಬರ್ತಿದ್ದಾಗೆ ಅವರು ಹೇಳ್ತಾರೆ. ಹಾಗಾಗಿ ಬಂದು ಮಹಿ ಹತ್ರ ಮಾತಾಡ್ತಿದ್ದಾರೆ. ಈ ಕಡೆ ಮಹಿ, ಅಪ್ಪ ಕ್ಷಮಿಸ್ಬಿಡಿ ಅಪ್ಪ, ನನ್ನ ಕೋಪದಲ್ಲಿ ಏನೋ ಮಾಡಿಬಿಟ್ಟೆ, ನಾನು ಅಮ್ಮಂಗೆ ತೊಂದರೆ ಕೊಡಬೇಕು ಅಂತ ಮಾಡಿದ್ದಲ್ಲ. ಆ ಸೂರ್ಯಪ್ರಕಾಶ್ ಮೇಲಿರೋ ಕೋಪ ನನ್ನನ್ನು ಆ ರೀತಿ ಮಾಡುವ ಹಾಗೆ ಮಾಡಿಬಿಡ್ತಪ್ಪ, ದಯವಿಟ್ಟು ಕ್ಷಮಿಸಿ ಅಂದಾಗ ಕೋಪದ ಕೈಗೆ ಬುದ್ಧಿ ಕೊಡಬಾರ್ದಮ್ಮ, ನಿನ್ನ ಜೀವನ ಚೆನ್ನಾಗಿರಬೇಕು. ನನಗೂ ತುಂಬ ಸಿಟ್ಟಿದೆ, ಆದರೆ ಏನು ಮಾಡೋದು, ಎಲ್ಲ ಸಿಟ್ಟನ್ನು ಮನಸ್ಸಲ್ಲೇ ಅದ್ಮಿಟ್ಕೊಂಡು ಮೇಲ್ಗಡೆ ನಗ್ತಾ ಇದ್ದೀನಿ. ಕೆಲವೊಮ್ಮೆ ನಮಗೆ ಶಕ್ತಿ ಬೇಕಾಗತ್ತೆ ಹೆದರ್ಸೋಕೆ, ಬಲ ಬೇಕಾಗತ್ತೆ. ಆ ಬಲ ಇರಬೇಕು. ಬಲ ಇಲ್ಲದೆ ಇದ್ದಾಗ ನಾವು ನಾಟಕ ಮಾಡಬೇಕಾಗತ್ತೆ. ನಿಮ್ಮ ಅಮ್ಮನ ಮೇಲೆ ಯಾಕೆ ಆ ರೀತಿ ಮಾಡಿದೆ ಅಂದಾಗ, ಅದು ಅಪ್ಪ ನನ್ನ ಜೀವನದಲ್ಲಿ ಇದ್ದಿದ್ದು ಒಂದೇ ಗುರಿ, ಆ ಸೂರ್ಯಪ್ರಕಾಶ್ನ ಸಾಯಿಸ್ಬೇಕು ಅಂತ, ಅವನ್ನ ಸಾಯಿಸ್ಬೇಕು ನಾನು ಅಂತ ಹೇಳೋದಕ್ಕೆ ಏನಮ್ಮ ಮಾತಾಡ್ತಿದ್ಯಾ? ಆಲ್ರೆಡಿ ದುರ್ಗಮ್ಮ ದೇವಿ ರುದ್ರಮ್ಮ ದೇವಿ ಬಲಿ ತಗೊಂಡಿರಲ್ವಾ, ಇನ್ನೇನಿದೆ ನಿನ್ನ ಗುರಿ ಅಂದಾಗ, ನಿಮ್ಗೆ ಗೊತ್ತಿಲ್ಲಪ್ಪ, ಅವ್ರ ಮಗ ವಿಜಿ ನಮ್ಮ ಮನೇಲಿರೋದು. ಆ ವಿಷಯ ನಿನ್ಗೆ ಹೇಳಿದ್ರೆ ನಿನಗೆ ನೋವಾಗ್ಬೋದು. ಜೊತೆಗೆ ನಾನು ಅವನ್ನ ಬಲಿ ತಗೋಬೇಕು ಅಂತಿದ್ದೀನಿ, ಅವನ್ನ ಸಾಯಿಸ್ಬೇಕು ಅಂತಿದ್ದೀನಿ. ನಾನು ಈ ರೀತಿ ಮಾಡ್ತೀನಿ ಅಂತ ಗೊತ್ತಾದರೆ ನನ್ನನ್ನು ಕರ್ಕೊಂಡು ಬಂದು ಸಾಕಿದ್ಯಾ, ನಾನೇ ಜೀವ ಅಂತ ಅಂದ್ಕೊಂಡಿದ್ಯಾ, ನಿನಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲಪ್ಪ, ಅದಕ್ಕೋಸ್ಕರ ನಾನು ಹೇಳೋದಿಲ್ಲ ಅಂತ ಅನ್ಕೋತಾಳೆ. ನಂತರ ಹೋಗಿ ನನ್ನ ಹತ್ರ ಕ್ಷಮೆ ಕೇಳೋದಲ್ಲ, ನಿಮ್ಮ ಅಮ್ಮನ ಹತ್ರ ಕ್ಷಮೆ ಕೇಳು ಅಂದಾಗ ಅಮ್ಮನ ಹತ್ರ ಕಾಲಿಡ್ದು ಕ್ಷಮೆ ಕೇಳಿದಾಗ ಇಷ್ಟು ದಿನ ಕೂಗಾಡ್ತಿದ್ದಂಥ ರೇಣು ಅವರು ಇವತ್ತು ಹೆದರ್ಕೊಂಡು ಸರಿ ಆಯಿತು ಪರವಾಗಿಲ್ಲ ಏನಿಲ್ಲ ಅಂತ ಹೇಳ್ತಿದ್ದಾರೆ. ಅದನ್ನ ನೋಡಿ ಶಂಕರಪ್ಪ ಕೂಡ ಇಷ್ಟು ದಿನ ಏನೋ ನೋಡ್ತಿದ್ವಿ, ಇವತ್ತೆಲ್ಲ ಉಲ್ಟಾ ಆಗಿದೆ, ನಿನಗೆ ನಾವೆಲ್ಲ ಹೆದರ್ತಿದ್ರೆ ಇವತ್ತು ನೀನು ಮಹಿಗೆ ಹೆದರ್ತಿದ್ಯಾ, ಇದು ಒಂಥರ ಚೆನ್ನಾಗೇ ಇದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಗೀತಾ ವಿಜಿ ಬಂದತೆ, ಯಾರಿದ್ದಾರೆ ಅಲ್ಲಿ ತಿಳ್ಕೊಬೇಕಿತ್ತು, ನಾವು ಒಳಗಡೆ ಹೋಗಿದ್ರೆ ಎಲ್ಲ ಗೊತ್ತಾಗ್ತಿತ್ತು ಅಂತ ವಿಜಿ ಹೇಳಿದಕ್ಕೆ ಗೊತ್ತಾಗ್ತಿತ್ತು ವಿಜಿ, ಆದರೆ ನಮ್ಮ ಜೀವಕ್ಕೆ ಏನಾದ್ರು ತೊಂದರೆ ಆಗಿದ್ರೆ ಏನು ಮಾಡಬೇಕಿತ್ತು ಅಂತ ಕೇಳ್ತಾಳೆ. ಜೊತೆಗೆ ಈ ಊರಲ್ಲಿ ನಾವೆಲ್ಲರೂ ಕೂಡ ನಾವು ಬಂದಿರೋದು ರಿಸರ್ಚ್ಗೆ ಅಂತ ಅಂದ್ಕೊಂಡಿದ್ದಾರೆ, ಆದರೆ ಯಾರಿಗೂ ನಾವು ಬಂದಿರೋ ಉದ್ದೇಶ ಗೊತ್ತಿದೆ, ಅದಕ್ಕೋಸ್ಕರ ಅವ್ರು ನಮ್ಮ ಫಾಲೋ ಮಾಡ್ತಿದ್ದಾರೆ, ನಮಗೆ ತೊಂದರೆ ಕೊಡೋಕ್ಕೂ ಕೂಡ ಮುಂದಾದರು. ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಅವ್ರು ನಮ್ಮ ಕೆಲಸ ಮಾಡ್ಕೊಡೋಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಹೋಗೋದನ್ನು ಬಿಟ್ಟು ರಾತ್ರಿ ಹೋಗಬೇಕು, ಇಲ್ಲ ಅಂದರೆ ಬೆಳಗ್ಗೆ ಎಲ್ಲ ಕಡೆ ಸುತ್ತಾಡಿ ಕೊನೆಯಲ್ಲಿ ಅವ್ರನ್ನ ಮಿಸ್ಲೀಡ್ ಮಾಡಿ ಹೋಗಬೇಕಾಗುತ್ತೆ. ಇದಕ್ಕಿಂತ ಬೆಟರ್ ಆಪ್ಷನ್ ನೈಟ್ ಅಂತ ಹೇಳ್ತಾರೆ ವಿಜಯ್. ಏನು ವಿಜಯ್, ಬೆಳಗ್ಗೆ ಹೋಗಿ ಇಷ್ಟೆಲ್ಲ ತೊಂದರೆ ಆಗ್ತದೆ, ರಾತ್ರಿ ಹೋಗೋದಂದರೆ ಇನ್ನೂ ಕೂಡ ತೊಂದರೆ ಆಗುತ್ತೆ. ಆದರೆ ನಾವು ಏನಾಗ್ತದೆ ಅಂತ ತಿಳ್ಕೊಬೇಕು, ಯಾರೋ ನಮ್ಮಿಂದ ಫಾಲೋ ಮಾಡ್ತಿದ್ದಾರೆ, ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಅಂತ ಅನ್ಕೋತಾರೆ. ನಂತರ ಈ ಕಡೆ ಕತ್ಲಾಗಿದೆ, ವಿಜಯ್ ಮತ್ತು ಗೀತಾ ಮಲ್ಕೊಂಡಿದ್ದಾರೆ. ಈ ಕಡೆ ಆಲ್ರೆಡಿ ಮಹಿ ಒಂದು ಕೊಡ್ಲಿನ ತಗೊಂಡು ಹರಿತ ಮಾಡಿ ಇಟ್ಕೊಂಡಿದ್ದಾಳೆ, ವಿಜಿನ ಕೊಂದೇ ತೀರ್ಬೇಕು ಅಂತ. ಅವರಿಬ್ರು ಮಲಗಿರ್ಬೇಕಿದ್ರೆ ರೂಮಿಗೆ ಬಂದಂತಹ ಮಹಿ ಆ ಕೊಡ್ಲಿನ ಇಟ್ಕೊಂಡು ವಿಜಿನ ಸಾಯಿಸೋಕೆ ಮುಂದಾಗ್ತಿದ್ದಾಳೆ. ಫೈನಲಿ ಏನಾಗುತ್ತೆ, ಗೀತಾ ವಿಜಿಗೆ ಎಚ್ಚರ ಆಗುತ್ತಾ, ಮಹಿ ರೆಡ್ ಸಿಕ್ಕಾಕೊಂಡ್ಬಿಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.